ಹಾಯ್, ಹಲೋ, ನಮಸ್ಕಾರ. This is yours Karthik ಮೈಸೂರಿಂದ. ಸ್ನೇಹಿತರೆ, ಸೊ ನೆಕ್ಸ್ಟು ಮಹೋದಯರು ಯಾರಪ್ಪ, ಏನು ಎತ್ತ ಅಂತ ಅಂದರೆ, ಈ ಪುಣ್ಯಾತ್ಮ ದಲಿತ ವರ್ಗ ಸೇರಿದಂಥ ಒಬ್ಬ ವ್ಯಕ್ತಿ. ಒಂದು ಪ್ಲೇ ಕಾರ್ಡೇ ನಾನೊಬ್ಬ ದಲಿತ ಅಂತ ಹೇಳ್ಕೊಂಡು ಏಳು ಸಲ ಕೋಲಾರ ಜನತೆಗೆ ನಾಮ ಹಾಕೊಂಡು ಎಂ ಪಿ ಆಗಿ, ಮಂತ್ರಿಯಾಗಿ, ಅದು ಯು ಪಿಯಲ್ಲಿ ಕೊನೆಗೆ ಅಲ್ಲಿ ಯಾವುದ್ಯಾವುದೋ ಆಗಿ ರೈಲ್ವೆ ಸಚಿವನೂ ಆದಂಥ ಕೆ ಎಚ್ ಮುನಿಯಪ್ಪ. ಇಲ್ಲಿ ಯಾವುದು ಅಂತ ಅಂದರೆ, ಈ ಸಿದ್ದರಾಮಯ್ಯ ಹೇಳ್ತಾ ಇರ್ತಾನಲ್ಲ, ನಾನು ಅನ್ನ ಕೊಟ್ಟೆ, ನಾನು ಅದು ಕೊಟ್ಟೆ ಅಂದ್ಬಿಟ್ಟು ಬಿಟ್ಟು ಭಾಗ್ಯಗಳನ್ನ ಇಟ್ಟು ಆ ಇಲಾಖೆಗೆ ಸಂಬಂಧಪಟ್ಟಂಥ ಏಳು ಬಾರಿ ಗೆದ್ದು ಸಂಸದ ಆಗಿ, ಸೋತು ಸುಣ್ಣ ಆಗಿ, ಅಲಿಯಾಸ್ ಇವರು ತದನಂತರದಲ್ಲಿ ತನ್ನ ಮಗಳಿಗೆ ಸೀಟ್ ಕೊಟ್ಕೊಂಡು ಗೆಲ್ಲಿಸ್ಕೊಂಡಂಥ ಒಬ್ಬ ಅಲಿಯಾಸ್ ಆಹಾರ ಮತ್ತು ನಾಗರಿಕ ಪೂರೈಕೆ ಇಲಾಖೆಯ ಸಚಿವ. ಸೊ ನನ್ ಅದರ್ ದ್ಯಾನ್ ಯಾರಪ್ಪ ಅಂದರೆ, ಇವನು, ಇವ್ರ ಹೆಸರು ಬರೋ ಹೆಸರೇ ಬರೋದಿಲ್ಲ ನೋಡಿ. ಹೆಸರೇನಪ್ಪ ಒಂದು ಹೆಸರೇ ಬರೋದಿಲ್ವಲ್ರಿ. ಆಗ ಆಹಾರ ಇಲಾಖೆ ನಾಗರಿಕ ಸಚಿವ. ಸೊ ಈ ಇಲಾಖೆ ಬಗ್ಗೆ ಏನು ಎತ್ತ ಅಂತ ಅಂದರೆ, K H Muniyappa. So Muniyappa alias Kothur ಮಂಜುನ disqualify ಮಾಡಿಸ್ದಂತ ಅಂದರೆ ಅವನದು ಜಾತಿ ಪ್ರಮಾಣ ಪತ್ರ ಹೈಕೋರ್ಟಲ್ಲಿದೆ, ಅವನಿಗೂ ಇವನಿಗೂ ಆಗದೆ ಈ ಸಲಿನೂ ಏನು ಕೋಲಾರ ಜಿಲ್ಲೆಯಲ್ಲಿ ತನ್ನ ಅಳಿಯನ್ ನಿಲ್ಸೋಕ್ಕೋಗಿ ಮುಖಭಂಗ ಆಗಿ ಯಾವನ್ನೋ ತಂದು ನಿಲ್ಲಿಸಿ ಏನೋ ಆಗಿ ಗೆಲ್ಲಿಸ್ಕೊಳಕ್ಕಾಗ್ದಿರೋ ಒಬ್ಬ ಎತ್ಲಾಂಡಿ ಮಂತ್ರಿ ಅಂತಲೇ ಅನ್ಬೋದು. ಇವನಿಗೆ ಇವ್ನಿಗೆ ಏನು ಅಟ್ಲೀಸ್ಟ್ ಅಕ್ಕಿನಾರು ಹೊಂದಿಸ್ಬಿಟ್ಟು ಕೊಟ್ಟನ ಅಂತ ಅಂದರೆ ಅದು ಇಲ್ಲ. ಪಿಯೂಷ್ ಗೋಯಲ್ ಹತ್ರ ಹೋಗಿ ಅಲ್ಲಿ ಯಾರು ನಮಗೆ ಗೊತ್ತಿಲ್ಲ, ಒಂದು ನೀಟ್ನೆಸ್ ಅದು ಇದು ಇಲ್ಲ, ಹಿಂಗೆ ಬರೋದು ಆ ಥರ ಎಲ್ಲ ಹೇಳಿದ್ರಂತೆ. ಅದೇನೋ ಅದೊಂದು ಸ್ವಲ್ಪ ನ್ಯೂಸ್ ಆಗಿತ್ತು. ಸೊ ಒಬ್ಬ ಅಂಥ ಸಚಿವ ಅಂದರೆ ನೀಟ್ನೆಸ್ಸಲ್ಲಿ ಇರ್ಬೋದು, ಸ್ಟಡಿ ಆಗಿರ್ಬೋದು, ಇನ್ನೊಂದು ಆಗಿರ್ಬೋದು, ಏನೂ ಗೊತ್ತಿಲ್ಲ, ಎಲ್ಲ ಜಾತಿ ಮೇಲೆ ಗೆದ್ದುಬಿಡ್ತವೆ. ಏನು ಮಾಡೋದು? ರಿಸರ್ವೇಷನ್ ಬೇರೆ ನಮ್ಮ ಸಂವಿಧಾನದಲ್ಲಿ, ಅದು ಯಾವತ್ತು ಹೋಗುತ್ತೋ ಏನೋ ಗೊತ್ತಿಲ್ಲ. ಇವ್ರಿಗೆ ಯೋಗ್ಯತೆಯೂ ಇಲ್ಲ, ಅರ್ಹತೆಯೂ ಇಲ್ಲ. ಜನಗಳಿಗೆ ಅಕ್ಕಿ ಕೂಡ ಕೊಡೋಕ್ಕೆ ಹೊಂದಿಸ್ಲಿಕ್ಕೆ ಆಗಲಿಲ್ಲ. ಕೊನೆಗೆ ನೂರ ಎಪ್ಪತ್ತು ರೂಪಾಯಿ ಭಿಕ್ಷೆ ಹಾಕ್ತಿದ್ದೀವಿ ಅಂತ ಹಾಕಿದ್ರು, ಅದು ಬರ್ತಾಯಿಲ್ಲ, ಏನೂ ಇಲ್ಲ. ಇವಾಗೇನೋ ಅಕ್ಕಿ ಕೊಡ್ತೀವಿ ಅಂತ ಗುಂಡಾಡಿ ಗುಂಡಂಡ ಥರ ಓಡಾಡ್ಕೊಂಡಿದ್ದಾನೆ. ಒಂದು ಒಳ್ಳೆ ಕೆಲಸ, ಒಂದೇ ಒಂದು ಒಳ್ಳೆ ಕೆಲಸ ಏನಂತ ಅಂದರೆ, ಅರ್ಹರು ಇಲ್ಲದೆ ಇದ್ರೂ ಬಿ ಪಿ ಎಲ್ ಕಾರ್ಡನ್ನ ಪರಿಷ್ಕರಣೆ ಮಾಡೋದು ಮಾಡಿರೋದು. ಬಟ್ ಅದು ಗೊಂದಲದಲ್ಲಿದೆ. ಬಟ್ ಅದನ್ನು ಸರಿ ಮಾಡ್ತೀನಿ ಅದು ಇದು ಅಂತ ಹೇಳ್ದಂಥ ಮನುಷ್ಯ. ಬಟ್ ಭ್ರಷ್ಟಾಚಾರ ಅತೀತವಾಗಿ ಇರೋವಂಥ ಒಂದು ಇಲಾಖೆ. ಇದೇ ಇಲಾಖೆನ ಯು ಟಿ ಖಾದರ್ ಅವರು ನಿರ್ವಹಿಸಿದರು. But he is a genuine man, ಒಳ್ಳೆ ಹೆಸರು ತಂದು ಕೊಟ್ಟಿದ್ದರು, ಎಲ್ಲ ಆಗಿತ್ತು. ಬಟ್ ಇಂಥವ್ರು ಅಯೋಗ್ಯರ ಕೈಲಿ ಕೊಟ್ಬಿಟ್ಟು ಈ ರೀತಿ ಆಗಿದೆ ಇದು. ಸೊ ಹಾಗಾಗಿ ಒಂದು ಆಹಾರ ಮತ್ತು ನಾಗರಿಕ ಇಲಾಖೆ ಆಗಿ ಫೇಲ್ ಆಗಿದ್ದಾನೆ ಅಣ್ಣ. ಇನ್ನು ಅಂಕದ ಬಗ್ಗೆ ಬಂದರೆ is nothing, nothing, zero. ಇವನು ಈಗ ಇವ್ರನ್ನ ಕೈ ಬಿಡಬೇಕು ಅಂತ ಇದ್ದಾರೆ. ಕೈ ಬಿಟ್ಟು ಇವಳ ಮಗಳನ್ನ ಮಾಡಿಸ್ಬೇಕು. ರೂಪಕಲಾನ ರೂಪಕಲಾನೋ ರೂಪಾ ಶಶಿಧರ ಏನೋ ಬರ್ತಾರೆ ಹೆಸರು. ಸೊ ಇದು ಇವ್ರದ್ದು ಟ್ರ್ಯಾಕ್ ರೆಕಾರ್ಡು. ಇನ್ನು ಈ ವ್ಯಕ್ತಿ ಏಳು ಸಲ ಅದು ಏನು ಕಡ್ದು ಕಟ್ಟೆ ಹಾಕಿ ಅಂದರೆ ಎಲ್ಲ ಮ್ಯಾಚ್ ಫಿಕ್ಸಿಂಗ್ ಅಂತ ಒಂದು ಬೆನ್ನು ಕೆರ್ಕೊಂಡು ಬೆನ್ನು ಕೆರ್ಕೊಂಡು. ಸೊ ತದನಂತರದಲ್ಲಿ ಕೋಲಾರಿಂದ ಒಬ್ಬ ಕಾರ್ಪೊರೇಟರ್ ಆಗಿದ್ದಂಥವನು ಇವನ್ನ ಸೋಲಿಸಿದ್ರು. ಸೊ ಇದು ಈ ಅಣ್ಣಂದು ವಿಷಯ. ಸೊ ಅಂಕ ಕೊಡೋದಕ್ಕೆ ಏನೂ ಇಲ್ಲ. ಮುನಿಸ್ವಾಮಿ ಅಂದ್ಬಿಟ್ಟು ಅವ್ರ ಹೆಸರು. ಬಟ್ is comparatively better. ಈ ಸಲ ನಮ್ಮ ಪಾಲಾಯಿತು ಅಂದರೆ ಕೋಲಾರ ಜೆ ಡಿ ಎಸ್ಗೆ ಕೊಟ್ಟರು. ಸೊ ಬಾಬು ಗೆದ್ದರು. ಸೊ ಇವಂದೇನೂ ಇಲ್ಲ ಹೇಳ್ಬೇಕಂತ ಅಂದರೆ. So this is the real facts of ನಮ್ಮ K H Muniyappa. So marks ಕೊಡೋದಕ್ಕೇನೂ ಇಲ್ಲ. As usual, it's yours signing off, Karthik. ನಮಸ್ಕಾರ.